ಸಾಕು ಸಾಕು. ಬಲಗಾಲು ಮುಂದಾಕಿ, ಫುಲ್ ಮೇಲಿಂದ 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 ಹಾಕ್ಬೇಕು ಹಾಗೆ. ಹಾಂ, ಎಡಗಾಲು ತಗೊಳ್ಳಿ ಇವಾಗ, ಎಡಗಾಲು.
ನೀವು ಟಚ್ ಆದ್ರೆ ಒಳ್ಳೇದಲ್ಲ ಸರ್ ಅದು?
ಹಾಂ, ಟಚ್ ಆಗಲೇಬೇಕಂತೇನಿಲ್ಲ, ತೀರಾ ಮತ್ತೆ ನೋವು ಜಾಸ್ತಿ. ಸಾಕು, ಬರ್ತಾ ಬರ್ತಾ ಟಚ್ ಆಗುತ್ತೆ.
ಹಾಂ ಸರ್.
ಹಾಂ, ಸಾಕು. ಉದ್ದ ಮಾಡಿ, ಉದ್ದ ಮಾಡಿ ಹಾಗೆ. ಎಡ ಬಲಗಾಲು ತಗೊಳ್ಳಿ, ಬಲಗಾಲು. ಓಕೆ, ಹೇಳ್ಕೊಳ್ಳಿ ಹೇಳ್ಕೊಳ್ಳಿ ಹಾಗೆ. ಗುಡ್. ಹಾಗೆ ಉದ್ದ ಮಾಡಿ, ಸ್ಟ್ರೈಟ್ ಮಾಡಿ. ಈಗ ಎರಡು ಕಾಲನ್ನು ಸರ್ಸ್ಕೊಳ್ಳಿ, ಎರಡು ಕಾಲನ್ನು ಹಾಗೆ ಹಾಗೆ ಹೇಳ್ಕೊಳ್ಳಿ ಹೇಳ್ಕೊಳ್ಳಿ. ಹಾಂ, ಈಗ ಹಾಂ ಹೊಟ್ಟೆ ಮೇಲೆಗೆ ಹೇಳ್ಕೊಳ್ಳಿ, ಕೈ ಕೈ ಮಂಡಿ ಹತ್ರ ಹಿಡ್ಕೊಳ್ಳಿ, ಹಾಗೆ ಹೇಳ್ಕೊಳ್ಳಿ ಹಾಗೆ. ಎಸ್, ಹಾಂ, ಉದ್ದ ಮಾಡಿ, ನೆಲದ ಮೇಲೆ ಕಾಲಿಟ್ಟು ಸರಿಸಿ. ಹಾಂ, ಉದ್ದ ಮಾಡಿ ಸರಿಸಿ. ಹಾಂ, ಇದು ಎರಡನೇ ಎಕ್ಸಸೈಸ್ ಆಯಿತು. ಈಗ ಮೂರನೇ ಎಕ್ಸಸೈಸ್. ಕಾಲು ಎರಡು ಮಂಡಿನ ಮಡ್ಚ್ಕೊಂಡು ಮಡ್ಚ್ಕೊಳ್ಳಿ, ಕಾಲು ಮಡ್ಚ್ಕೊಳ್ಳಿ, ನೈಂಟಿ ಡಿಗ್ರೀಸ್ ಎರಡು ಕಾಲ ಮಡ್ಚಿ ಮಡ್ಚ್ಕೊಳ್ಳಿ, ಮಡ್ಚಿ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಹಾಗೆ. ಕೈ ಕೈಗಳನ್ನ ಹಾಗೆ ಉಸಿರನ್ನ ಒಳಗೆ ಎಳ್ಕೊತ ಸೊಂಟ ಮೇಲೆತ್ತಿ ಹೋಲ್ಡ್ ಮಾಡಿ ಒಂದು ಫೈವ್ ಸೆಕೆಂಡ್ಸ್ ಹಾಗೆ ಇಟ್ಕೊಳ್ಬೇಕು ಉಸಿರನ್ನ. ಆಮೇಲೆ ನಿಧಾನಕ್ಕೆ ಉಸಿರು ಹೊರಗೆ ಬಿಡ್ತಾ ಕೆಳಗೆ ಬಿಡಿ, ಕೆಳಗೆ ಬಿಡಿ ಹಾಗೆ. ಒಂದು ಫ್ಯೂ ಸೆಕೆಂಡ್ಸ್ ರೆಸ್ಟ್ ಮಾಡ್ಕೊಳ್ಳಿ, ಶಾರ್ಟ್ ಬ್ರೀತ್. ಮತ್ತು ಉಸಿರು ಒಳಗಂತ ಒಳಗೆ ಎಳ್ಕೊತ ಮೇಲ್ ಮಾಡಿ, ಉಸಿರು ಒಳಗೆ ಎಳ್ಕೊಂತ ಹಾಗೆ ಹೋಲ್ಡ್ ಮಾಡಿ, ಹಾಗೆ ಕೆಳಗೆ ಬಿಡಿ ನಿಧಾನಕ್ಕೆ. ಇದು ಮೂರನೇ ಎಕ್ಸಸೈಸ್. ಈಗ ನೀವು ಕೌಚ್ ಮಲ್ಕೊಳ್ಳಿ, ಹೊಟ್ಟೆ ಮೇಲೆ ಮಲ್ಕೊಳ್ಳಿ, ಹೊಟ್ಟೆ ಮೇಲೆ. ಹ್ಞೂ, ಇದು ನಾಲ್ಕನೇ ಎಕ್ಸಸೈಸು. ಎರಡು ಎರಡು ಕೈ ಹಿಂದೆ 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 ಮೇಲೆ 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 ಇಟ್ಕೋಬೇಕು ಸೊಂಟದ ಹತ್ರ, ಹಾಗೆ ಹಾಗೆ. ಈಗ ಉಸಿರು ಒಳಗೆ ಎಳ್ಕೊಂತ ಮೇಲೆ ಕೆತ್ತಿ ಎದೆ ಭಾಗನ ತಲೆನ ಹಾಗೆ ಹೋಲ್ಡ್ ಮಾಡಿ, ಸೆಕೆಂಡ್ ಉಸಿರನ್ನ ಹೋಲ್ಡ್ ಮಾಡಿ. ಕೆಳಗೆ ಬಿಡಿ, ಕೆಳಗೆ ಬಿಡಿ, ಉಸಿರು ಒಳಗೆ ಬಿಡ್ತಾ ಹಾಗೆ. ಮತ್ತು ಅದೇ ರೀತಿ ಉಸಿರು ಎಳ್ಕೊಳ್ಳೋದು ನಿಧಾನ ಮೇಲೆ ಕೆತ್ತಿ ಹಾಗೆ ಹೋಲ್ಡ್ ಮಾಡಿ, ನಿಧಾನ ಕೆಳಗೆ ಬಿಡಿ. ಎಸ್, ಇದು ಎಲ್ಲ ಎಕ್ಸಸೈಸ್ನು. ಆಮೇಲೆ ಯಾವ ರೀತಿ ಎದ್ದೇಳೋದು ಅಂತ ಸಾಕು.
ಹಾಂ ಸರ್.
ಎರಡು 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 ಕೈ ಊರಿ, ಕೈ ಊರಿ. ಎಸ್, ಮೇಲೆ ಕೆದಳಿ, ಮೇಲೆ ಕೆದಳಿ. ಅಲ್ಲ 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 ಅಲ್ಲ, ಕೈ ಊರಿ, ಎದೊಳಿ ಎದೊಳಿ, ಕೈ ಊರಿ ಮೇಲೆ ಎದಳಿ, ಮಂಡಿ ಮೇಲೆ ಕೂತ್ಕೊಳ್ಳಿ ಹಾಗೆ.
ಹಾಂ ಸರ್.
ಎದಳಿ ಎದಳಿ ಎದಳಿ. ಹಾಂ ಹಾಂ, ಕೆಳಗೆ ಮಂಡಿ ಮೇಲೆ ಕೂತ್ಕೊಳ್ಳಿ. ಎಸ್, ಈ ರೀತಿ ಆಯಿತಾ ಎದೊಳೋದು. ಓಕೆ, ಇನ್ನೊಂದು ಹೇಳಿದ್ನಲ್ಲ, ಒಂದು ಕಡೆ ಸೈಡಿಗೆ ಕೈ ತಿರುಗಿಸಿ ಎದ್ದೇಳೋದು.
ಹಾಂ ಸರ್, ಗೊತ್ತು ಸರ್.
ಮೊದಲನೇ ವಾರ ಐದೈದು ಸತಿ ಮಾಡಿ, ಎರಡನೇ ವಾರ ಹತ್ತು ಹತ್ತು ಸತಿ, ಮೂರನೇ ವಾರದಿಂದ ಇಪ್ಪತ್ತು ಸತಿ ಆಯಿತಾ.
ಹಾಂ ಸರ್. ಹಾಂ ಸರ್.
ಆಯಿತು.
ಸರ್, ನೈಟ್ ಮಲಗೋ ಪೊಸಿಷನ್ ಯಾವ ಥರ ಮಲಗಿದ್ರೆ ಬೆಸ್ಟ್ ಆಗುತ್ತೆ ಸರ್?
ಯಾವ ರೀತಿ ಅದೇನು ತೊಂದರೆ ಇಲ್ಲ, ಯಾವ ರೀತಿನ ಮಲಗ್ಬೋದು.
ಅದೇನು ಸಮಸ್ಯೆ ಇಲ್ಲ ಸರ್?
ಹ್ಞೂ, ಎಸ್.